ನಮಸ್ತೆ ವೀಕ್ಷಕರೇ, ಸುದ್ದಿ ಕೃಷಿ ಲೋಕ ಸರಣಿ ಕಾರ್ಯಕ್ರಮದ ಇವತ್ತಿನ ಸಂಚಿಕೆಗೆ ನಮ್ಮೆಲ್ಲ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಕೃಷಿ ಅಂತ ಹೇಳಿದರೆ ಇವತ್ತು ಅನೇಕ ವಿಧಾನಗಳಲ್ಲಿ ಮಾಡುವವರಿದ್ದಾರೆ. ಅದರಲ್ಲೂ ಸಾಂಪ್ರದಾಯಿಕವಾದಂತಹ ಕೃಷಿ ಅಂತ ಹೇಳಿದರೆ ಅದು ಸಂಪೂರ್ಣ ಸಾವಯವ ಪದ್ಧತಿಯಲ್ಲಿ ಮಾಡುವಂತಹ ಕೃಷಿ. ಇವತ್ತಿಗೂ ಕೂಡ ಅನೇಕ ಕೃಷಿಕರಿದ್ದಾರೆ. ಒಂದಷ್ಟು ಮಂದಿ ಸಾವಯವ ಕೃಷಿ ಮಾಡಿ ಸೋತವರಿದ್ದಾರೆ, ಅದರ ನಂತರ ರಾಸಾಯನಿಕ ಕೃಷಿ ಪದ್ಧತಿಗೆ ಬಂದವರಿದ್ದಾರೆ. ಹಾಗಾಗಿ ಇವತ್ತು ಅನೇಕ ಕಡೆ ರಾಸಾಯನಿಕ ಪದ್ಧತಿ ಅನ್ನುವಂಥದ್ದು ಸುಲಭ ಮತ್ತು ಶೀಘ್ರ, ಬೇರೆ ಬೇರೆ ಕಾರಣಗಳಿಗಾಗಿ ಅದನ್ನು ಬಳಸ್ತಾ ಇದ್ದಾರೆ. ಆದರೆ ಇವತ್ತಿಗೂ ಸಾವಯವ ಕೃಷಿ ಪದ್ಧತಿಯಲ್ಲಿ ಅಡಿಕೆ ಆಗಿರ್ಬೋದು, ತೆಂಗು ಆಗಿರ್ಬೋದು, ಬೇರೆ ಬೇರೆ ಕೃಷಿಗಳನ್ನು ಸಮಗ್ರವಾದಂಥ ಕೃಷಿಯನ್ನು ಮಾಡುವಂಥ ಕೃಷಿಕರು ಅನೇಕರಿದ್ದಾರೆ. ಅಂತಹ ಓರ್ವ ಅಪರೂಪದ ಕೃಷಿಕರ ಜಮೀನಿನಲ್ಲಿ ನಾವು ಇವತ್ತಿದ್ದೇವೆ. ಪುತ್ತೂರು ತಾಲೂಕಿನ ಕೊಳ್ತಿಗೆ ಗ್ರಾಮದ ಎಕ್ಕಡ್ಕ ಗಣಪತಿ ಭಟ್ ಇವರು ಸಾವಯವ ಕೃಷಿ ಮಾಡ್ತಾ ಇರುವಂತಹ ಕೃಷಿಕರು. ಅವರ ಕೃಷಿ ತೋಟದಲ್ಲಿದ್ದೇವೆ ಇವತ್ತು ನಾವು. ಅವರ ಸಮಗ್ರವಾದಂತಹ ಕೃಷಿ, ಅದರ ಜೊತೆಗೆ ವಿಶೇಷವಾಗಿ ಸೋಲಾರ್ ಪಂಪ್ಸೆಟ್ ಇದೆ, ದೊಡ್ಡದಾದಂತಹ ಒಂದು ಹದಿನೆಂಟು ಲಕ್ಷ ಲೀಟರ್ ನೀರು ನಿಲ್ಲುವಂತಹ ಒಂದು ಕೆರೆ ವ್ಯವಸ್ಥೆ ಇದೆ. ಅದರ ಜೊತೆಗೆ ಜಾಯಿಕಾಯಿಯನ್ನು ಕೃಷಿಯನ್ನು ವಿಶೇಷವಾಗಿ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಅಡಿಕೆ ಇದೆ. ಈ ಕೃಷಿಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಅದು ಕೂಡ ಸಾವಯವ ಕೃಷಿ ಪದ್ಧತಿಯಲ್ಲಿ ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ, ಸಾವಯವ ಕೃಷಿ ಪದ್ಧತಿಯಲ್ಲಿ ಮಾಡಿಕೊಂಡು ಇವರು ಸಕ್ಸಸ್ ಹೇಗೆ ಆಗಿದ್ದಾರೆ ಎನ್ನುವುದನ್ನು ಅವರ ಮಾತಿನಲ್ಲಿ ಕೇಳೋಣ, ನೋಡೋಣ ಬನ್ನಿ.
ನಮಸ್ಕಾರ, ನಾನು ಎಕ್ಕಡ್ಕ ಗಣಪತಿ ಭಟ್ ಅಂತ, ಪರ್ಲಂಪಾಡಿ, ಕೊಳ್ತಿಗೆ ಗ್ರಾಮ, ಪುತ್ತೂರು ತಾಲೂಕು. ನಾನು ಸಾವಯವ ಕೃಷಿಕ. ನನಗೆ ಒಂದು ಎರಡು ವರ್ಷಗಳ ಹಿಂದೆ ಸಾವಯವ ಕೃಷಿಕ, ಜಿಲ್ಲಾ ಮಟ್ಟದ ಕೃಷಿಕ ಅಂತ ಹೇಳೋ ದೃಷ್ಟಿಯಿಂದ ಒಂದು ಪ್ರಶಸ್ತಿಯು ಬಂದಿತ್ತು. ಅದು ಇಪ್ಪತ್ತೈದು ಸಾವಿರ ರೂಪಾಯಿ ನಗದಿ ಮತ್ತು ಸನ್ಮಾನ ಮಾಡಿದ್ದರು. ಅದು ಎರಡು ವರ್ಷಗಳ ಹಿಂದೆ. ಹಾಗೆ ನಾನು ಫುಲ್ಲು ಸಾವಯವ ಕೃಷಿಕ. ಹಟ್ಟಿ ಜಾನುವಾರುಗಳು ಇದೆ, ಹಾಗೆ ಅದರೊಟ್ಟಿಗೆ ಪೂರಕವಾಗಿ ಬಾಕಿ ಗೊಬ್ಬರಗಳನ್ನೆಲ್ಲ ಉಪಯೋಗಿಸ್ತೇನೆ. ಅದು ಹೊರಗಿನ ಯಾವುದೇ ಗೊಬ್ಬರಗಳನ್ನು ಉಪಯೋಗಿಸುವುದಿಲ್ಲ. ಹಾಗೆ ನಮಗೆ ಇದು ಪರ್ಮನೆಂಟ್ ನೀರಿನ ವ್ಯವಸ್ಥೆಗೆ ಬೇಕಾಗಿ ಒಂದು ಕೆರೆಯನ್ನು ಈಗ ನಾಲ್ಕು ವರ್ಷಗಳ ಹಿಂದೆ ಮಾಡಿಸಿದ್ದೇನೆ. ಇದು ಉದ್ದ ಸಾಮಾನ್ಯ ತೊಂಬತ್ತು ಫೀಟು ಉದ್ದ, ಎಪ್ಪತ್ತು ಫೀಟು ಅಗಲ, ಮತ್ತು ಆಳ ಹತ್ತು ಫೀಟು. ಸಾಮಾನ್ಯ ಹದಿನೆಂಟು ಲಕ್ಷ ಲೀಟರು ಇದರಲ್ಲಿ ಹಿಡಿಯುತ್ತದೆ. ಇದರಿಂದ ತೋಟದಲ್ಲಿ ಗೇಟ್ ವಾಲ್ ಬಿಟ್ಟು ಬಿಟ್ಟ ಕೂಡಲೇ ಹದಿನೈ ಇದು ಹದಿನೈದು ಸ್ಪ್ರಿಂಕ್ಲರ್ಗಳು ರನ್ ಆಗ್ತದೆ. ಅಷ್ಟು ರನ್ ಆಗಬೇಕಿದ್ರೆ ನೀರು ಇದರಲ್ಲಿ ಫುಲ್ ಇರಬೇಕಾಗ್ತದೆ. ಈಗ ಇದರಲ್ಲಿ ಕಾಲು ಭಾಗ ಮಾತ್ರ ನೀರುಂಟಷ್ಟೇ. ಬೇಸಿಗೆಗಾಲದಲ್ಲಿ ಇದು ಫುಲ್ಲು ನೀರು ತುಂಬಿಕೊಂಡಿರ್ತದೆ. ನಾವು ಫುಲ್ ಇದ್ದರೆ ಮಾತ್ರ ಅಲ್ಲಿ ತೋಟದಲ್ಲಿ ನೀರು ಬಿಡುವಂಥದ್ದು. ಅಂದರೆ ಈ ಹದಿನೈದು ಸ್ಪ್ರಿಂಕ್ಲರ್ ರನ್ ಆಗಬೇಕಿದ್ರೆ ಸರಿಯಾದ ಒತ್ತಡ ಬೇಕು. ಒತ್ತಡಕ್ಕೆ ಬೇಕಾಗಿ ನಾವು ಯಾವಾಗಲೂ ಫುಲ್ಲನ್ನೇ ಕಾಪಾಡಿಕೊಳ್ತೇವೆ. ಈಗ ಮನ್ ಕಳೆದ ಮೇ ಮೂವತ್ತೊಂದನೇ ತಾರೀಕಿಗೆ ನೋಡಿದರೂ ಸಹ ಫುಲ್ ಇದು ಹದಿನೆಂಟು ಲಕ್ಷ ನೀರು ಇದರಲ್ಲಿತ್ತು, ನಮಗೆ ನೀರಿನ ಅಭಾವ ಕಾಣಲಿಲ್ಲ. ಇದೀಗ ಬೋರ್ವೆಲ್ಲಿಂದ ಬರುವಂಥ ನೀರು ಸೋಲಾರ್ನಿಂದ ಸೋಲಾರ್ ಪಂಪ್ ಅಳವಡಿಸಿದ್ದೇನೆ ಕಳೆದ ವರ್ಷ. ಹಾಗೆ ಇದು ನಿರಂತರ ಈ ಥರದಲ್ಲಿ ಬರ್ತದೆ ಬಿಸಿಲಿರುವಾಗ. ಆ ಕಡೆಯಿಂದ ಮತ್ತೊಂದು ಪಂಪಿನಿಂದಲೂ ಇದಕ್ಕೆ ಬಂದು ಬೀಳ್ತದೆ. ಹಾಗೆ ಎರಡು ಪಂಪಿನಿಂದ ನೀರು ಬಂದು ತುಂಬುತ್ತದೆ ಇದರಲ್ಲಿ. ಇಲ್ಲಿಂದ ಬಂದು ಬೀಳ್ತದೆ, ಅಡಿಯಲ್ಲಿ ತೋಟಕ್ಕೆ ನೀರು ಹೋಗುವ ವ್ಯವಸ್ಥೆ ಇದೆ. ಇದು ಸೋಲಾರ್ ಪ್ಯಾನಲ್ ಈ ವರ್ಷ ಹಾಕಿದಂಥದ್ದು. ಇದರ ಏಳುವರೆ ಕಿಲೋವಾಟ್ ಕರೆಂಟ್ ಇದರಲ್ಲಿ ಉತ್ಪತ್ತಿ ಆಗ್ತದೆ. ಇದರಿಂದ ಆರೂವರೆ ಎಚ್ ಪಿಯ ಪಂಪು ರನ್ ಆಗ್ತಾ ಉಂಟು. ಇದೀಗ ಆರೂವರೆ ಎಚ್ ಪಿಯ ಪಂಪಿನಲ್ಲಿ ಬರುವಂಥ ನೀರು ಅಂದರೆ ನಾನ್ನೂರು ಫೀಟು ಪಂಪ್ ಇಳಿಸಿದ್ದೇವೆ ನಾವು. ಅದರಲ್ಲಿ ನೀರು ಸಿಗುವಾಗ ಅಷ್ಟು ಅಡಿ ಆಳದಲ್ಲಿ ಸಿಕ್ಕಿದ್ದು, ಆದ ಕಾರಣ ನಾನ್ನೂರು ಫೀಟು ಇಳಿಸಬೇಕಾಗಿ ಬಂತು. ಬೋರ್ ಒಟ್ಟು ಆರುನೂರು ಫೀಟ್ ಇದೆ. ಹಾಗೆ ನಿಮಗೆ ನೀರಾಶ್ರಯ ಸಂಪೂರ್ಣ ಇದರಿಂದಲೇ ಆಗ್ತದೆ. ಈಗ ಒಂದು ಐದು ವರ್ಷ ಆಯಿತು ಈ ಕೆರೆಯನ್ನು ಮಾಡಿ ನಾನು. ಇದು ಟರ್ಪಲ್ ಹಾಸಿ ಮಾಡಿದಂಥದ್ದು. ಆ ಮಾಡುವ ಸಮಯದಲ್ಲಿ ಎರಡು ಲಕ್ಷ ರೂಪಾಯಿ ಇದರ ವೆಚ್ಚ ಆಗಿದೆ. ಇದು ಗೋಬರ್ ಗ್ಯಾಸಿಂದ ಬರುವಂಥ ಸ್ಲರಿ, ಅದನ್ನು ತಳ್ಳಗೆ ಮಾಡಿ ಈ ಟ್ಯಾಂಕಿ ತುಂಬಿಸ್ತೇವೆ ನಾವು. ನಮ್ಮ ತೋಟಕ್ಕೆ ಸಂಪೂರ್ಣ ವ್ಯವಸ್ಥೆಗಳು ಇದೆ, ಇದರಿಂದ ಮೂಲಕವಾಗಿ ಇದೆ. ಸಾಮಾನ್ಯ ವರ್ಷಕ್ಕೆ ಮೂರು ಸಲ ಇದು ರೌಂಡು ಬರ್ತದೆ ನಮಗೆ. ಇದರಲ್ಲಿ ಸಾಮಾನ್ಯ ಇದರ ಕೆಪಾಸಿಟಿ ಮೂವತ್ತು ಸಾವಿರ ಲೀಟರು. ನಾವು ಇದರಲ್ಲಿ ಫುಲ್ ಆಗಲಿಕ್ಕೆ ಬಿಡುವುದಿಲ್ಲ, ಅದಕ್ಕಿಂತ ಮೊದಲೇ ತೋಟಕ್ಕೆ ಬಿಟ್ಟಾಗ್ತದೆ. ಇದರಿಂದ ಅಡಿಯಲ್ಲಿ ತೋಟದ ಒಳಗೆ ಪೈಪಿನ ವ್ಯವಸ್ಥೆ ಇದೆ. ಇಲ್ಲಿಂದ ಹೊರಡುವಾಗ ಎರಡೂವರೆ ಇಂಚು, ಅಲ್ಲಿ ತೋಟದಲ್ಲಿ ಮತ್ತೆ ಎರಡು ಇಂಚು, ಅಲ್ಲಿ ಹಿಡಿಯುವ ಪೈಪು ಒಂದು ಕಾಲು ಇಂಚಿನದ್ದು. ಅದು ಬುಡ ಬುಡ ನಾವು ಹಿಡಿಯುವಂಥ ವ್ಯವಸ್ಥೆಗಳು. ತೋಟಕ್ಕೆ ಮೂರು ಸಲ ಇದು ರೌಂಡ್ ಬರ್ತದೆ ಇಡೀ ವರ್ಷಕ್ಕಾಗುವಾಗ. ಗೋಬರ್ ಗ್ಯಾಸ್ ಆಗಿ ಬರುವಂಥ ಸ್ಲರಿಯನ್ನು ಇದಕ್ಕೆ ನಾವು ತುಂಬಿಸ್ತೇವೆ. ಅಂದರೆ ಹಟ್ಟಿ ತೊಳೆದ ನೀರು ಮತ್ತು ಅಲ್ಲಿ ಕೈಕಾಲು ತೊಳೆದ ನೀರು, ಎಲ್ಲ ನೀರುಗಳು ಇದಕ್ಕೆ ಜಮೆಯಾಗಿ ಅದು ಸ್ವಲ್ಪ ತೆಳ್ಳಗಾಗಿ ಇದಕ್ಕೆ ಬಂದು ಪಂಪಿನಲ್ಲಿ ಬಂದು ತುಂಬ್ತದೆ. ಇದು ನಮ್ಮದು ದೇಶಿ ದನಗಳು, ಎಲ್ಲವುದು ದೇಶಿ ದನಗಳು. ಇಲ್ಲಿ ಜೆರ್ಸಿ ಹಾಸ್ಟಿನ್ ದನಗಳು ಇಲ್ಲ. ಇದರಲ್ಲಿ ಈಗ ಫ್ಯಾನು ಲೈಟುಗಳೆಲ್ಲ ಇದೆ. ಇದೆಲ್ಲ ಸೋಲಾರ್ನಲ್ಲಿ ರನ್ ಆಗುವಂಥದ್ದು. ದನದ ಮ್ಯಾಟ್ ಹಾಕಿದ್ದೇವೆ, ಎಲ್ಲ ಕಡೆ ಹಾಕಲಿಲ್ಲ. ಒಂದೆರಡು ದನಗಳಿಗೆ ಕಾಲು ಜಾರ್ತದೆ ಅಂತ ಹೇಳೋ ದೃಷ್ಟಿಯಿಂದ ಅದು ತಂದಂಥದ್ದು. ಇದರ ಬೈಪಣೆ ರಚನೆ ಹೇಗಿದೆ ಅಂದರೆ ದನಗಳು ಸ್ವಾಭಾವಿಕವಾಗಿ ಬಗ್ಗಿ ತಿನ್ನುವಂಥದ್ದು. ಹಾಗೆ ನಾವು ಅದಕ್ಕೆ ಬೈಪಣೆಯನ್ನು ಹೊಂಡ ಮಾಡಿದ್ದೇವೆ. ಒಂದು ವರೆ ಫೀಟ್ ಅದು ಒಳಗೆ ಹೊಂಡ ಇದೆ. ನಾವು ಹಿಂಡಿ ಹಾಕುವುದಾಗಲಿ ಹುಲ್ಲು ಹಾಕುವುದಾಗಲಿ ಎಲ್ಲವನ್ನು ಅದಕ್ಕೆ ಹಾಕುವಂಥದ್ದು. ಒಮ್ಮೆ ಆದ ಕೂಡಲೇ ಕ್ಲೀನ್ ಮಾಡಲಿಕ್ಕುಂಟು, ಕ್ಲೀನ್ ಮಾಡಿ ವಾಪಸ್ ಮತ್ತಿನದ್ದು ಹಾಕ್ತೇವೆ. ಇದು ಗೀರು ಅಂದರೆ ಸ್ವಲ್ಪ ಫುಲ್ಲು ಪರ್ಸೆಂಟೇಜ್ ಇಲ್ಲ, ಇದು ಸ್ವಲ್ಪ ಜೆರ್ಸಿಯನ್ನು ಮಿಕ್ಸ್ ಇದೆ. ಇದು ಮಲೆನಾಡು ಗಿಡ್ಡ, ಇದು ಸಹ ಮಲೆನಾಡು ಗಿಡ್ಡ. ಇದು ಈಗ ಗಬ್ಬದ್ದು. ಇದೀಗ ಪುಂಗನೂರು ಇನ್ ಇನ್ಸಂಪ್ಷನ್ ಮಾಡಿದ್ದೇವೆ ನಾವು ಇದಕ್ಕೆ. ಈಗ ಇನ್ನೂ ಇದು ಕರು ಹಾಕುವಾಗ ಪುಂಗನೂರು ಹಾಕ್ಬೋದು. ಅದು ಗೀರು, ಇದು ಲಾಸ್ಟ್ ಇದ್ದು ಗೀರು. ನಮ್ಮದು ಹಾಲಿನ ಉದ್ದೇಶವೇ ಅಲ್ಲ, ನಮ್ಮದು ನಮ್ಮ ಮನೆ ಉಪಯೋಗಕ್ಕೆ ಮತ್ತು ನಮ್ಮ ತೋಟದ ಕೃಷಿಗೆ ಬೇಕಾಗಿ ಪೂರಕವಾಗಿ ನಾವು ದನ ಸಾಕುವಂಥದ್ದು. ಹಾಲಿನ ಉದ್ದೇಶ ನಮ್ಮದಲ್ಲ. ಅಂದರೆ ಇದೆಲ್ಲ ಹೆಚ್ಚು ಹಾಲಿನ ತಳಿ ಇರುವಂಥದ್ದಲ್ಲ ಇದು. ಇದೀಗ ಗಬ್ಬದ ದನ ಗೀರು.
ಹಾಗೆ ಬೈಪಾಣೆಗೆ ಅಂದರೆ ನಾವು ಟ್ಯಾಪ್ ತಿರುಗಿಸಿದ ಕೂಡಲೇ ನೀರು ಹೋಗ್ತದೆ ಅದರಲ್ಲಿ. ಬೆಳಗ್ಗಿನ ಹೊತ್ತು ಅದು ತಣ್ಣೀರು ಕುಡಿಯೋದಿಲ್ಲ, ಒಮ್ಮೆ ಸ್ವಲ್ಪ ಒಂದು ಬಕೆಟ್ ಬಿಸಿ ನೀರು ತಂದು ಇದಕ್ಕೆ ಹೊಯ್ದು ಬಿಡೋದು, ಅಷ್ಟೊತ್ತಿಗೆ ಸರಿ ಕುಡಿತದೆ ನೀರು, ಖಾಲಿ ನೀರು ಮಾತ್ರ ಕೊಡುವಂಥದ್ದು, ನಂತರ ಹಿಂಡಿ ಹಾಕುವಂಥದ್ದು. ಹಾಗೆ ದನಗಳಿಗೆ ಹೇಗಿರ್ತದೆ ಅಂದರೆ ಗಾಳಿ ಬೆಳಕು ಸರಿಯಾಗಿ ಬೇಕು. ಆ ದೃಷ್ಟಿಯಿಂದ ನಾವು ಕಂಬ ಹಾದಲ್ಲಿ ಮಾಡನ್ನು ರಚನೆ ಮಾಡಿದ್ದೇವೆ. ಕಂಬ ಹಾಕಿಟ್ಟು ಒಳಗಡೆ ಗ ಸುತ್ತಲೂ ಗಾಳಿ ಬೆಳಕು ಧಾರಾಳ ಬರ್ತದೆ. ಸಂಜೆ ಹೊತ್ತು ಬಿಸಿಲು ಸಹ ಇದರ ಒಳಗಡೆ ಬರ್ತದೆ. ಹಾಗೆ ಇಲ್ಲಿ ಇದು ಗೋಬರ್ ಗ್ಯಾಸಿನ ವ್ಯವಸ್ಥೆ. ಈಗ ಹಟ್ಟಿಯಿಂದ ತೆಗೆದಂಥ ಸೆಗಣಿಯನ್ನು ಇಲ್ಲಿ ಇಡ್ತೇವೆ. ಇದು ಸೆಗಣಿ ತಿರುಗಿಸಲಿಕ್ಕೆ ಕರಡಿಸಿ ಬಿಡುವಂಥ ವ್ಯವಸ್ಥೆಗಳು. ಇದು ಹೀಗೆ ಕರಡಿಸಿ ಬಿಡಲಿಕ್ಕೆ ಆಗ್ತದೆ. ಇದನ್ನು ಇದಕ್ಕೆ ಹಾಕೋದು, ಅಲ್ಲಿಂದ ಹಟ್ಟಿ ತೊಳೆದು ಬಂದ ನೀರನ್ನು ಬಕೆಟ್ನಲ್ಲಿ ತೆಗೆದು ಇದಕ್ಕೆ ಹಾಕೋದು. ಇದಕ್ಕೆ ಎಷ್ಟು ಪ್ರಮಾಣ ಬೇಕಾಗ್ತದೋ ಅಷ್ಟು ಮಾತ್ರ ಹಾಕಬೇಕು. ಅದನ್ನು ತೆಳ್ಳಗೂ ಆಗಬಾರ್ದು, ಗಟ್ಟಿಯೂ ಆಗಬಾರ್ದು. ಆ ಪ್ರಮಾಣದಲ್ಲಿ ಇದ್ದರೆ ಮಾತ್ರ ಸರಿಯಾದ ಗ್ಯಾಸ್ ಬರ್ತದೆ. ತೊಳು ತೊಳೆದು ಬರುವಂಥ ಸ್ಲರಿ ನೀರುಗಳು ಅಲ್ಲಿ ಅದು ಸೋಸಿ ಬರ್ತದೆ. ಅದರಲ್ಲಿ ಕಸಗಳ ಏನಿದ್ದರೂ ಸಹ ಅಲ್ಲಿ ನಿಲ್ತದೆ. ಹೊಯ್ಗೆ ಮತ್ತು ಕಸ ಎರಡು ಸಹ ಅಲ್ಲಿ ನಿಂತು ಬಿಡ್ತದೆ. ಆನಂತರ ನೀರು ಬರ್ತದೆ ಇದಕ್ಕೆ. ಆ ನೀರನ್ನು ಇದಕ್ಕೆ ಹಾಕುವಂಥದ್ದು. ಅಲ್ಲಿ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಬೇಕು. ಹೆಚ್ಚಿಗೆ ಆದದ್ದು ಆ ಟ್ಯಾಂಕಿಗೆ, ಸ್ಲರಿ ಟ್ಯಾಂಕಿ ಅದು, ಆ ಟ್ಯಾಂಕಿಗೆ ಹೋಗ್ತದೆ. ಅದರಿಂದ ಫುಲ್ ಆಗುವಾಗ ಪಂಪಿನ ಮೂಲಕ ಮೇಲೆಗೆ ಕಳಿಸ್ತೇವೆ ನಾವು ಮೇಲಿನ ಟ್ಯಾಂಕಿಗೆ. ಮೇಲಿನ ಟ್ಯಾಂಕಿಂದ ತೋಟಕ್ಕೆ ಮತ್ತೆ ಅದು ಹೋಗ್ತದೆ. ಇದು ಗೊಬ್ಬರ ಗ್ಯಾಸ್ ಆಗಿ ಸುಮಾರು ಹತ್ತು ಹನ್ನೆರಡು ವರ್ಷಗಳಾಯ್ತು ಇದೀಗ. ನಮ್ಮದು ಫುಲ್ಲು ಇದು ಗೊಬ್ಬರ ಗ್ಯಾಸಲ್ಲೇ ಅಡಿಗೆ ಕೋಣೆ ನಿರ್ಮಾಣ. ಅದು ಈಗ ಒಲೆಗಳು ಯಾವುದಿಲ್ಲ ಅಥವಾ ಎಲ್ ಪಿ ಜಿಯೂ ಇಲ್ಲ ಒಳಗಡೆ. ಇದರಲ್ಲೇ ನಮ್ಮ ಎಲ್ಲ ಅಡಿಗೆಯೂ ಆಗ್ತದೆ. ಇದು ಟ್ಯಾಂಕಿಯಿಂದ ಬರುವಂತಹ ಪೈಪು, ನಾಲ್ಕು ಇಂಚಿನ ಪೈಪು. ಇದು ಅದಕ್ಕೆ ತೋಟಕ್ಕೆ ಹೋಗುವಂಥ ನೀರನ್ನು ಕಂಟ್ರೋಲ್ ಮಾಡುವ ಗೇಟ್ ವಾಲು. ಇಲ್ಲಿಂದ ತೋಟಕ್ಕೆ ಸ್ಪ್ರಿಂಕ್ಲರ್ ಬಿಡಬೇಕಿದ್ರೆ ಇಲ್ಲೇ ಬಂದರೆ ಆಯಿತು. ಬಿಡುವುದು ಅಥವಾ ಕಟ್ಟುವುದು ಎರಡು ಸಹ ಇಲ್ಲೇ ಆಗ್ತದೆ. ಹಾಗೆ ಕೆಳಗಡೆ ಒಂದು ಗೇಟ್ ವಾಲ್ ಇದೆ, ಅರ್ಜೆಂಟ್ ಬಿದ್ದರೆ ಅಲ್ಲಿ ಕೆಳಗಡೆ ಕಟ್ಟಲಿಕ್ಕೆ ಆಗ್ತದೆ. ಇದು ಮಳೆ ಕೊಯ್ಲಿನ ಒಂದು ವ್ಯವಸ್ಥೆ. ಇದು ಇಪ್ಪತ್ತ ಎರಡು ವರ್ಷಗಳು ಈ ವ್ಯವಸ್ಥೆಗೆ ಆಯಿತು. ಇಪ್ಪತ್ತ ಮೂರು ವರ್ಷದಿಂದ ನಾನು ಮಳೆ ಕೊಯ್ಲು ಮಾಡ್ತಾ ಇದ್ದೇನೆ. ಈ ಮನೆಗೆ ಇಪ್ಪತ್ತ ನಾಲ್ಕು ವರ್ಷ ಆಯಿತು. ಹಾಗೆ ಇಪ್ಪತ್ತು ಶುರುವಿನ ಪ್ರಥಮ ವರ್ಷ ನಮಗೆ ಕುಡಿಲಿಕ್ಕೆ ನೀರಿರಲಿಲ್ಲ. ಆ ದೃಷ್ಟಿಯಿಂದ ಈ ವ್ಯವಸ್ಥೆಯನ್ನು ಮಾಡ್ಬೋದು ಅಂತ ಒಂದು ಆಲೋಚನೆ ಮಾಡಿ ಇದನ್ನು ಮಾಡಿದ್ದೇನೆ. ಈಗ ನಮಗೆ ಯಾವ ಸಮಯದಲ್ಲಿ ಮೇ ತಿಂಗಳಲ್ಲಿಯೂ ನೀರಿಗೆ ತತ್ವರ ಇಲ್ಲ. ಅಂದರೆ ಕೊಡಪಾನದಲ್ಲಿ ಯಾವ ಹೊತ್ತಿಗೂ ತೆಗೆಯುವುದಕ್ಕೆ ತೊಂದರೆ ಇಲ್ಲ. ನಮಗೆ ಕೊಡಪಾನದಲ್ಲಿ ತೆಗಿಲಿಕ್ಕೂ ಸಹ ನೀರಿಲ್ಲದ ಸಂದರ್ಭ ಇತ್ತು. ಈಗ ಆ ಮಟ್ಟಿಗೆ ತೊಂದರೆ ಇಲ್ಲ. ಮಳೆ ಕೊಯ್ಲು ಮಾಡಬಹುದು ಅಂತಲೇ ನನ್ನದೊಂದು ಅನಿಸಿಕೆ. ಎಲ್ರಿಗೂ ಅದನ್ನು ಸೂಚಿಸ್ತಾ ಇದ್ದೇನೆ. ಅದಲ್ಲದೆ ನಾನು ನಮ್ಮ ಪೆರ್ಲಂಪಾಡಿ ಷಣ್ಮುಖದೇವ ಪ್ರೌಢಶಾಲೆಗೆ ಈ ಮಳೆ ಕೊಯ್ಲಿನ ಒಂದು ವ್ಯವಸ್ಥೆಯನ್ನು ಹದಿನೈದು ಸಾವಿರ ರೂಪಾಯಿ ವೆಚ್ಚದಿಂದ ಮಾಡಿಸಿಕೊಟ್ಟಿರ್ತೇನೆ. ಇದು ಸಾಮಾನ್ಯ ಒಂದು ಕಾಲು ಲಕ್ಷ ರೂಪಾಯಿಯ ವೆಚ್ಚದ ಒಂದು ವಾಹನ. ಅಂದರೆ ತೋಟದಿಂದ ಅಡಿಕೆ ತರಲಿಕ್ಕೆ ಅಥವಾ ತೋಟಕ್ಕೆ ಏನಾದ್ರು ಕೊಂಡೋಗಲಿಕ್ಕೆ ಸಾಮಾನ್ಯ ಮೂರು ಕ್ವಿಂಟಾಲ್ ಭಾರವನ್ನು ಇದು ಸಾಗಿಸ್ತದೆ. ನಾವು ಈ ವರ್ಷ ಇಡೀ ಬೇಸಿಗೆಗಾಲದಲ್ಲಿ ಕಂಪ್ಲೀಟ್ ನಮ್ಮ ತೋಟದ ಅಡಿಕೆ ಕಂಪ್ಲೀಟ್ ಇದೆ ಇದೇ ಇದರಲ್ಲಿ ವಾಹನದಲ್ಲಿ ಅಂಗಳಕ್ಕೆ ಬಂದದ್ದು. ಅಥವಾ ತೋಟಕ್ಕೆ ಕೊಂಡೋಗುವಂಥ ವ್ಯವಸ್ಥೆಗಳು ಇದರ ಮೂಲಕವೇ ಹೋಗ್ತದೆ. ತೋಟದ ಹಾಳೆ ಸೋಗೆಗಳು ಕಂಪ್ಲೀಟ್ ಇದರ ಮೂಲಕವೇ ಇಲ್ಲಿ ಅಂಗಳಕ್ಕೆ ಬಂದದ್ದು.
ಇದು ಒಂದು ಕಾಲು ಲಕ್ಷ ರೂಪಾಯಿ ಇದರ ವೆಚ್ಚ. ಒಂದು ಎಂಟು ತಿಂಗಳಾಯಿತು ನಾನು ತಂದು. ಒಮ್ಮೆ ಚಾರ್ಜ್ ಆದರೆ ಒಂದು ಎರಡು ಮೂರು ದಿವಸಕ್ಕೆ ಏನು ತೊಂದರೆ ಇಲ್ಲ, ಇರ್ತದೆ, ಬ್ಯಾಟ್ರಿ ಇರ್ತದೆ. ನಾವೊಂದು ಈಗಲೂ ಕರೆಂಟಿನಲ್ಲಿ ಚಾರ್ಜ್ ಮಾಡ್ತಾ ಇರೋದು. ಈಗ ಮಳೆಗಾಲದಲ್ಲಿ ಹೆಚ್ಚು ಉಪಯೋಗ ಇಲ್ಲ, ಆದರೆ ಬೇಸಿಗೆಗಾಲದಲ್ಲಿ ನಿತ್ಯ ಓಡಾಡ್ತದೆ.
ಈಗ ನೀವು ಇಲ್ಲಿ ತೋಟದಲ್ಲಿ ಮಾತ್ರ ವಹಿಸಲ್ಲ, ಅಲ್ಲ ಹೊರಗಡೆ ಎಲ್ಲಿಗಾದ್ರೆ ಈ ವಿಧಾನ
ಇಲ್ಲ, ಇದು ಹೊರಗಡೆ ಕೊಂಡು ಹೋಗುವಾಗೆ ಇಲ್ಲ, ಇದು ರಿಜಿಸ್ಟ್ರೇಷನ್ ಇಲ್ಲ ಇದಕ್ಕೆ. ಆದ ಕಾರಣ ಮಾರ್ಗಕ್ಕೆ ಇಳಿಸುವ ಹಾಗೆ ಇಲ್ಲ. ಇದನ್ನು ನಾವು ನಮ್ಮ ಉಪಯೋಗಕ್ಕೆ ಇಲ್ಲಿಯೂ ಮಾಡ್ಬೋದು, ಹೊರಗೆ ಮಾರ್ಗದಲ್ಲಿ ಓಡಾಡಿಸುವಾಗ ಹಾಗೆ ಇಲ್ಲ. ಇದಕ್ಕೆ ನಂಬರ್ ಪ್ಲೇಟ್ ಇಲ್ಲ, ಕರೆಂಟಿನಲ್ಲಿ ಚಾರ್ಜ್ ಮಾಡುವಂಥದ್ದು. ಇದು ನೋಡಿ ಒಂದು ಡ್ರೈಯರ್. ಇದು ಮುಖ್ಯ ಉದ್ದೇಶ ನಮ್ಮದು ಜಾಯಿಕಾಯಿ ಒಣಗಿಸಲಿಕ್ಕೆ ಮಾಡಿದಂಥ ವ್ಯವಸ್ಥೆ. ಇದು ಹೊಗೆ ರಹಿತ ಅಂತ ಲೆಕ್ಕ. ಸ್ವಲ್ಪ ಅಲ್ಲಿ ಲೀಕೇಜ್ ಬಂದಿದೆ ಈಗ, ಈಗ ಹಾಗೆ ಸ್ವಲ್ಪ ಹೊಗೆ ಬರ್ತದೆ, ಇಲ್ಲದ್ರೆ ಇದರಲ್ಲಿ ಏನೂ ಹೊಗೆ ಬರುವುದಿಲ್ಲ. ಆ ಹೊಗೆಯ ಅಂಶ ಪೂರ ಪೈಪಿನ ಮೂಲಕ ಆರು ಇಂಚಿನ ಪೈಪಿನಲ್ಲಿ ಹೊರಗಡೆ ಹೋಗ್ತದೆ. ಇಲ್ಲಿ ಹೊರಗಡೆ ಈ ಕಡೆಯಿಂದ ಬೆಂಕಿ ಹಾಕ್ತೇವೆ, ಬೆಂಕಿ ಹಾಕಿದ್ರೆ ಒಳಗೆ ಬಿಸಿ ಆಗ್ತದೆ. ಅದು ಕಾಂಕ್ರೀಟ್ ಸ್ಲ್ಯಾಬು, ಅದು ಬಿಸಿ ಆದರೆ ಪಕ್ಕನೆ ಬಿಸಿ ತಣ್ಣ ತಣ್ಣಗಾಗೋದಿಲ್ಲ, ಬಿಸಿ ಫುಲ್ ಇರ್ತದೆ ಅದು. ಹೀಗೆ ಇದನ್ನು ಬೆಂಕಿ ಹಾಕಿದ ನಂತರ ಇದನ್ನು ಹೀಗೆ ಕ್ಲೋಸ್ ಮಾಡಿಟ್ಟರೆ ಒಳಗೆ ಒಳ್ಳೆ ಬಿಸಿ ಇರ್ತದೆ. ಎಷ್ಟು ಟೆಂಪರೇಚರ್ ಆಯಿತು ಅಂತ ಇಲ್ಲಿ ಕಾಣ್ತದೆ. ಈಗ ನಾರ್ಮಲ್ ಇದೆ ಮೂವತ್ತಿದೆ, ಮೂವತ್ತು ಮೂವತ್ತೆರಡು ಮೂವತ್ತೊಂದು ಇರ್ಬೋದು. ಇದು ಮುಜಂಟಿ ಜೇನು, ಅದರ ಪೆಟ್ಟಿಗೆ. ಇದಕ್ಕೆ ಎಂಟುನೂರು ರೂಪಾಯಿ ಈ ಪೆಟ್ಟಿಗೆಗೆ ಉಂಟು. ಹಾಗೆ ಮತ್ತೊಂದು ಥರದ್ದು ಪೆಟ್ಟಿಗೆ ಇಲ್ಲಿ ಉಂಟು, ಇದು ಸಹ ಮುಜಂಟಿಗೆ ಇರುವಂಥದ್ದು. ಹಾಗೆ ಅನಂತರ ಮತ್ತೊಂದು ಪಿ ವಿ ಸಿಯಲ್ಲಿ ಇಲ್ಲಿ ಮಾಡಿದಂಥದ್ದು ಇಲ್ಲೊಂದು ಇನ್ನೊಂದುಂಟು, ಇದು ಸಹ ಮುಜಂಟಿಗೆ ಇರುವಂಥದ್ದು. ಇದರಲ್ಲಿ ಹುಳ ಇಲ್ಲಿ ಬರ್ತದೆ, ಜೇನು ಜೇನು ಇಲ್ಲಿ ಮೇಲೆ ಆಗ್ತದೆ. ಇದು ಪಿ ವಿ ಸಿಯಲ್ಲಿ ಇಲ್ಲೇ ತಯಾರು ಮಾಡಿದ್ದು, ಪಿ ವಿ ಸಿ ಪೈಪಿನಲ್ಲಿ.
ಎಷ್ಟು ಆಗ್ತದೆ ಮನೆ ಜನ?
ಇಲ್ಲ ವಿಶೇಷ, ಇದು ಪ್ರಾರಂಭ ಅಷ್ಟೇ ಒಂದು. ಇದು ರಾಟೆ, ಹಾಂ ರಾಟೆ ಇದಾಗಿ ಸುಮಾರು ಹದಿನೈದು ವರ್ಷ ಕಳೀತು. ಇದರಲ್ಲಿ ಅಡ್ವಾಂಟೇಜ್ ಅಂದರೆ ಇದು ಎಷ್ಟು ಲೋಡ್ನ ಕೊಡಪಾನ, ದೊಡ್ಡ ಕೊಡಪಾನ ಇಳಿಸಿದರೂ ಒಂದು ಕೈಯಲ್ಲಿ ಸುಲಭದಲ್ಲಿ ಮಕ್ಕಳಿಗೆ ಸಹ ಎಳಿಲಿಕ್ಕೆ ಆಗ್ತದೆ, ಭಾರ ಬರುವುದಿಲ್ಲ. ಭಾರ ಬ ಇಲ್ಲಿ ಬರ್ತದೆ, ಇಲ್ಲಿ ಬೇರಿಂಗ್ ಇದೆ, ಬೇರಿಂಗ್ ಇದ್ದ ಕಾರಣ ಫ್ರೀಯಾಗಿ ಬರ್ತದೆ ಅದು.
ಇದನ್ನೇ ತಿರುಗಿಸಿದಲ್ಲ ಇದು
ಇದನ್ನು ತಿರುಗಿಸಿದರೆ ಆಯಿತು, ಇಷ್ಟೇ ತಿರುಗಿಸಿದರೆ ಆಯಿತು. ಹಾಗೆ ಭಾರ ಇಲ್ಲಿ ಬರುವ ಕಾರಣ ನಮಗೆ ಕೈಗೆ ಭಾರ ಭಾರ ಬರುವುದಿಲ್ಲ. ಇದು ಕಳೆದ ವರ್ಷ ದಾರ ದಾರಳೆಕಾಯಿ ಅಂದರೆ ದಾರೆಪಿರೆ ಫುಲ್ಲು ಅಲ್ಲಿವರೆಗೆ ಚಪ್ಪರ ಹಬ್ಬಿತ್ತು. ನಮಗೆ ದಾರಳೆಕಾಯಿ ಫುಲ್ಲಾಗಿದೆ ಇದರಲ್ಲಿ. ಈಗ ನೋಡಿ ಈ ವರ್ಷ ವಾಪಸ್ ಬಳ್ಳಿ ಹಬ್ಬಿ ಹಬ್ಬಿ ಮೇಲೆ ಬಂತು ಈಗ. ಅದು ಇಡೀ ಚಪ್ಪರ ಹಬ್ಬುತ್ತದೆ ಫುಲ್ಲು.
ಈಗ ಇದು ನಿಮಗೆ ಬೇಸಿಗೆಯಲ್ಲಿ ಅಡಿಕೆ ಟೈಮಲ್ಲಿ ಅಡಿಕೆಗೆ ಫುಲ್ಲು.
ಹೌದು, ಅಡಿಕೆ ಹಾಕಲಿಕ್ಕೆ ಮಳೆಗಾಲ ಸಾಮಾನ್ಯ ನವಂಬರ್ ಡಿಸೆಂಬರಲ್ಲಿ ನಮಗೆ ಅಡಿಕೆ ತುಂಬ್ತದೆ ಇದರಲ್ಲಿ. ಅಲ್ಲಿ ಆ ಗೂಡಲ್ಲಿ ಸಾಕಾಗೋದಿಲ್ಲ, ಅದಕ್ಕೆ ಆ ಸಮಯದಲ್ಲಿ ಇಲ್ಲಿ ಅಡಿಕೆ ಹಾಕ್ತೇವೆ, ಮತ್ತು ಅದನ್ನು ತೆಗಿತೇವೆ, ಅಲ್ಲಿ ಅಡಿಕೆ ಹಾಕ್ತೇವೆ, ಅದನ್ನು ಕಂಪ್ಲೀಟ್ ಆ ಸಮಯಕ್ಕೆ ಅದು ಮುಗೀತದೆ, ಅದು ಕ್ಲೀನ್ ಮಾಡಿ ಅಲ್ಲಿಗೆ ಅಡಿಕೆ ಬರ್ತದೆ. ಇದು ನಾಲ್ಕು ವರ್ಷ ಆಯಿತು ಮಾಡಿ ನಾನು, ನಾಲ್ಕು ವರ್ಷ ಆಯಿತು. ಅಂದರೆ ಇದರಲ್ಲಿ ಆಚೆ ಗೂಡಿನಷ್ಟು ಫುಲ್ಲು ಟೆಂಪರೇಚರ್ ಇಲ್ಲ. ಕಾರಣ ಯಾಕಂದರೆ ಇದು ಸೈಡ್ ಮೂರು ಫೀಟು ಅಗಲಕ್ಕೆ ಸುತ್ತಲೂ ಶೇಡ್ ನೆಟ್ಟು, ಗಾಳಿ ಸಂಪರ್ಕ ಅದರಲ್ಲಿ ಆಗ್ತದೆ. ಇದು ಫುಲ್ಲು ಬಂದಾದರೆ ಇಲ್ಲಿ ನಿಂತುಕೊಳ್ಳಿಕ್ಕೆ ಈಗ ಸಾಧ್ಯ ಇಲ್ಲ, ಸಾಧ್ಯ ಆಗಲಿಲ್ಲ ನಮಗೆ. ಇದು ಯಾವುದಕ್ಕೆ ಇರುವುದಂದರೆ ಅಂಗಳದಿಂದ ಅಡಿಕೆ ಬಾಚಲಿಕ್ಕಿರುವಂಥ ಒಂದು ವ್ಯವಸ್ಥೆಗಳು. ಬಟ್ಟಿಯಲ್ಲಿ ತಂದು ತುಂಬಿಸಿ ತಂದು ಇಲ್ಲಿ ಹೊತ್ತಾಕೋದು. ಹೊತ್ತಾಕಿದ ಕೂಡಲೇ ಅಡಿಕೆ ಓಡಿ ಅಲ್ಲಿ ಹೋಗ್ತದೆ, ಅಲ್ಲಿ ಗೋಣಿಗೆ ತುಂಬುತ್ತದೆ. ಆ ಓಡುವ ಹೊತ್ತಿಗೆ ಇದರಲ್ಲಿದ್ದ ಕಸಗಳು, ಮಣ್ಣು, ಹೊಯ್ಗೆ ಏನೆಲ್ಲ ಇದ್ದರೆ ಅಲ್ಲಿ ಕೆಳಗಡೆ ರಾಶಿ ಬೀಳ್ತದೆ. ಆ ವ್ಯವಸ್ಥೆಗೆ ಬೇಕಾಗಿ ಮಾಡಿದಂಥದ್ದು.
ಕ್ಲೀನ್ ಅಡಿಕೆ ಮಾತ್ರ ಹೋಗಿ ಒಳಗಡೆ.
ಅಟ್ಟಕ್ಕೆ ಅಟ್ಟಕ್ಕೆ ಹೋಗುವಾಗ, ಮಾಳಿಗೆಗೆ ಹೋಗುವಾಗ ಕಸ ಎಲ್ಲ ಕಡ್ಡಿಗಳು ಹೊಯ್ಗೆಗಳು ಹೋಗಬಾರ್ದು ಅಂತ ಆ ದೃಷ್ಟಿಯಿಂದ ಮಾಡಿದ್ದು. ಇದು ಕಂಪೋಸ್ಟ್ ಹೊಂಡ. ಈಗ ಎರಡು ಕಂಪೋಸ್ಟ್ ಹೊಂಡಗಳಿದೆ. ಅದು ಫುಲ್ ಆಯಿತು. ಆ ಕಂಪೋಸ್ಟ್ ಹೊಂಡ ಈಗ ಫುಲ್ ಆಗಿದೆ. ಈಗ ನಾವು ಕಂಪೋಸ್ಟ್ ಇದಕ್ಕೆ ಹಾಕುತ್ತಾ ಇದ್ದೇವೆ. ಅದು ಅಲ್ಲಿ ಸ್ಲರಿ, ಗೊಬ್ಬರ ಗ್ಯಾಸಿಂದ ಆದಂಥ ಸ್ಲರಿ ಈ ಹೊಂಡದಲ್ಲಿ ಬರ್ತದೆ. ಅಲ್ಲಿಂದ ಬಕೆಟ್ನಲ್ಲಿ ಚೆಲ್ಲಿ, ಬಕೆಟ್ನಲ್ಲಿ ತೆಗೆದು ಇದಕ್ಕೆ ಚೆಲ್ಲುವುದು. ಆನಂತರ ವಾಪಸ್ಸು ಕಸ ಹಾಕೋದು, ವಾಪಸ್ ಅದನ್ನು ಹಾಕೋದು, ಹಾಗೆ ಸೆಟ್ಟು ಸೆಟ್ಟು ಹಾಕ್ತಾ ಬರೋದು, ಹಾಗೆ ತುಂಬುತ್ತಾ ಬರ್ತದೆ. ಒಂದು ಆರು ತಿಂಗಳು ಬೇಕಾಗ್ತದೆ ಒಂದು ಗುಂಡಿ ಫುಲ್ ಆಗಬೇಕಿದ್ರೆ. ಒಂದು ಆರು ತಿಂಗಳು ಅದಕ್ಕೆ ಹಾಕೋದು, ಒಂದು ಆರು ತಿಂಗಳು ಇದಕ್ಕೆ ಹಾಕುವಂಥದ್ದು. ಹಾಗೆ ಸಾಮಾನ್ಯ ತೋಟಕ್ಕೆ ಅರ್ಧ ಅರ್ಧ ಬಟ್ಟಿ ಗೊಬ್ಬರ ಇದನ್ನೇ ನಾವು ಹಾಕಲಿಕ್ಕುಂಟು. ಇದು ಬಿಟ್ಟು ಮತ್ತು ಸ್ಲರಿ, ಇಷ್ಟೇ ನಮ್ಮ ತೋಟಕ್ಕಿರುವಂಥ ವ್ಯವಸ್ಥೆಗಳು. ಮತ್ತು ಬೂದಿ ಸುಟ್ಟು ಮಣ್ಣು, ಅದು ಸಹ ನಾವು ಒಟ್ಟಿಗೆ ಹಾಕ್ತಾ ಇರ್ತೇವೆ ತೋಟಕ್ಕೆ. ಇದು ಕಂಪೋಸ್ಟ್ ಹೊಂಡಕ್ಕೆ ತೋಟದ ಸೋಗೆ ಅಥವಾ ಬೇಡದ ವಸ್ತುಗಳು, ಕೊ ಇದು ಸೊಪ್ಪು ಇಂಥದನ್ನೆಲ್ಲ ಕೊಚ್ಚಲಿಕ್ಕಿರುವಂಥ ವ್ಯವಸ್ಥೆ. ಇದು ಈ ಥರ ಕೆಲಸ ಮಾಡ್ತದೆ. ಇಲ್ಲಿಗೆ ಸೋಗೆ ಒಂದು ಐದಾರು ಸೋಗೆ ಒಟ್ಟಿಗೆ ಕೊಡ್ಬೋದು, ಹೀಗೆ ಇಟ್ಟು ಕಟ್ ಮಾಡ್ಬೋದು. ಹೀಗೆ ಇದು ಒಮ್ಮೆ ಅಮರಿಸಿದ್ದರಲ್ಲಿ ಕರ್ಕಂತ ಕಟ್ಟಾಗಿಬಿಡ್ತದೆ. ಐದಾರು ಸೋಗೆಗಳು ಒಮ್ಮೆಲೆ ಕಟ್ಟಾಗ್ತದೆ, ಒಂದೊಂದು ಸೋಗೆ ಕೊಡಬೇಕಂತಿಲ್ಲ. ಸೊಪ್ಪು ಹಾಗೆ ಒಂದೊಂದು ಅರಿಕೆಲು ಸೊಪ್ಪನ್ನು ಒಮ್ಮೆಗೆ ಇಟ್ಟು ತುಂಡು ಮಾಡ್ಬೋದು. ಇದು ಮಾಡಿ ನಾನೊಂದು ಹತ್ತು ವರ್ಷ ಕಳೆಯಿತು ಈ ಕತ್ತಿಗೆ. ಸಾವಯವ ಕೃಷಿಕ ಅಂತ ಹೇಳೋದು ಫಲದ ಕಂಪನಿಯವರು ಕೊಟ್ಟಂಥ ಸರ್ಟಿಫಿಕೇಟು. ನಾವು ಸಾವಯವ ಕೃಷಿಕರು ಅಂತ ಅವರೊಂದು ಐದು ವರ್ಷ ನಿರಂತರ ಇಲ್ಲಿ ಬಂದಿದ್ದಾರೆ. ಬಂದು ಪರೀಕ್ಷೆ ಮಾಡಿ ಆನಂತರ ಕೊಟ್ಟಂಥ ಬೋರ್ಡ್ ಇದು. ಇದು ಜಾಯಿಕಾಯಿ. ದಿನ ದಿನ ಈ ಜಾಯಿಕಾಯಿಯನ್ನು ಹೆಕ್ಕಬೇಕಾಗ್ತದೆ. ಅಂದರೆ ಇದು ಆಗುವಂಥದ್ದು ಮಳೆಗಾಲದಲ್ಲಿ. ದಿನ ದಿನ ಹೆಕ್ಕಿ ಇದನ್ನು ಪತ್ರೆಗಳನ್ನು ಬೇರೆ ಮಾಡಿ ಕಾಯಿ ಬೇರೆ ಪತ್ರೆ ಬೇರೆ ಒಣಗಿಸಬೇಕಾಗ್ತದೆ. ಇದು ಮಳೆಗಾಲದಲ್ಲಿ ಆದ ಕಾರಣ ಸ್ವಲ್ಪ ಕಷ್ಟದಾಯಕ ಆಗ್ತದೆ ಒಣಗಿಸಲಿಕ್ಕೆ. ಆ ದೃಷ್ಟಿಯಿಂದ ನಾವೊಂದು ಡ್ರೈಯರ್ ಮಾಡಿದ್ದೇವೆ. ಹಾಗೆ ಮತ್ತು ನಮ್ಮ ಸೋಲಾರ್ ಗೂಡಲ್ಲಿ ಒಣಗುತ್ತೇವೆ. ಅದು ಬಿಟ್ಟರೆ ಒಂದೊಂದು ದಿವಸ ಭಾರಿ ಮಳೆ ಬಂದ ದಿವಸ ನಾವು ಕರೆಂಟ್ ಓವನ್ನಲ್ಲಿಯೂ ಪತ್ರೆಯನ್ನು ಒಣಗಿಸ್ತೇವೆ. ಪತ್ರೆ ಆ ದಿವಸದ್ದು ಆ ದಿವಸ ಒಣಗಿದ್ದರೆ ಅದು ಬೂಸ್ಟ್ ಬಂದು ರ ಇದು ಕಲರ್ ಇರುವುದಿಲ್ಲ, ಅದು ಫಂಗಸ್ ಬಂದು ಇರ್ತದೆ. ಅದು ಆ ದಿವಸದ್ದು ಆ ದಿವಸವೇ ಒಣಗಬೇಕಾಗ್ತದೆ. ಕಾಯಿ ಆದರೆ ಏನು ತೊಂದರೆ ಆಗೋದಿಲ್ಲ, ಒಂದು ವಾರದ ಬಿಸಿಲು ಬೇಕಾಗ್ತದೆ ಇದಕ್ಕೆ. ಹಾಗೆ ನಮ್ಮದು ಸಾಮಾನ್ಯ ಒಂದು ಅರವತ್ತು ಜಾಯಿಕಾಯಿ ಗಿಡ ಇದೆ. ಇದು ನಾನು ಕಸಿ ಗಿಡ ತಂದು ನೆಟ್ಟದ್ದಲ್ಲ, ಬೇರೆ ಕಡೆ ತೋಟದಿಂದ ಅಲ್ಲಿ ಬಿದ್ದು ಹುಟ್ಟಿದಂಥ ಗಿಡವನ್ನು ತಂದು ನೆಟ್ಟದ್ದು. ಇದಕ್ಕೀಗ ಒಂದು ಹದಿನೈದು ವರ್ಷ ಆಗ್ತಾ ಬಂತು ಈ ಮರಕ್ಕೆ. ಹೀಗಿರುವಂಥದ್ದು ಒಂದು ಐವತ್ತರಿಂದ ಅರವತ್ತು ಮರ ಇದೆ. ಇದರಲ್ಲಿ ಗಂಡು ಮತ್ತು ಹೆಣ್ಣು ಎರಡು ಮರಗಳಿದೆ. ಗಂಡು ಮರದಲ್ಲಿ ಕಾಯಿ ಆಗುವುದಿಲ್ಲ. ಹಾಗೆ ಆದರೆ ನಮ್ಮ ಪರಾಗಸ್ಪರ್ಶ ದೃಷ್ಟಿಯಿಂದ ಗಂಡು ಮರಗಳು ಒಟ್ಟಿಗೆ ಬೇಕಾಗ್ತದೆ. ಇಲ್ಲೊಂದು ನಾಲ್ಕೈದು ಗಂಡು ಮರಗಳು ಇದೆ ಒಟ್ಟಿಗೆ. ಜಾಯಿಕಾಯಿ ಮರದಲ್ಲಿ ಇದು ಹೀಗೆ ನೇತಾಡ್ತಾ ಇರ್ತದೆ. ಅದು ಹಣ್ಣಾಗುತ್ತಾ ಬರುವಾಗ ಹೀಗೆ ಈ ಥರ ಓಪನ್ ಆಗ್ತದೆ. ಓಪನ್ ಆಗುವಾಗ ಈ ಕಾಯಿ ಅದರಿಂದ ಇದು ಅದರ ಒಳಗಡೆ ಇರ್ತದೆ, ಅದು ಕೆಳಗಡೆ ಬೀಳ್ತದೆ. ಆಗ ನಾವು ಇದನ್ನು ಹೆಕ್ಕಬೇಕು. ನಾವು ಮೊದಲೇ ಕೊಯ್ದರೆ ಇದು ಸ್ವಲ್ಪ ಈ ಪತ್ರೆಗಳು ದಪ್ಪ ಬರುವುದಿಲ್ಲ. ಮೊದಲಾಗಿ ಕೊಯ್ದರೂ ಒಂದು ಎರಡು ದಿವಸದಲ್ಲಿ ಮತ್ತೆ ಇದಾಗ್ತದೆ, ಇದು ಓಪನ್ ಆಗ್ತದೆ. ಎಳ್ತು ಕೊಯ್ದರೆ ಆಗೋದೇ ಇಲ್ಲ. ಸಾಮಾನ್ಯ ಬೆಳ್ಕೊಂಡು ಬರುವಾಗ ಇದನ್ನು ಕೊಯ್ದರೆ ಒಂದು ಎರಡು ಮೂರು ದಿವಸದಲ್ಲಿ ಓಪನ್ ಆಗ್ತದೆ. ಆದರೆ ಈ ಪತ್ರೆ ದಪ್ಪ ಬರಬೇಕಿದ್ರೆ ಅದು ಸಂಪೂರ್ಣ ಬೆಳೆದು ಕೆಳಗೆ ಬೀಳಬೇಕು. ಅಂಥ ಸಂದರ್ಭದಲ್ಲಿ ಇದು ಸರಿಯಾದ ಪತ್ರೆ ಸಿಗ್ತದೆ ನಮಗೆ. ಇದಕ್ಕೆ ಒಂದು ಕೆ ಜಿಗೆ ಒಂದೂವರೆ ಸಾವಿರ ರೂಪಾಯಿ ಪತ್ರೆಗುಂಟು. ಕಾಯಿಗೆ ಸಾಮಾನ್ಯ ಇನ್ನೂರೈವತ್ತು ರೂಪಾಯಿ ಇದೆ, ಸ್ವಲ್ಪ ಹೆಚ್ಚು ಕಡಿಮೆ ಇರ್ತದೆ. ಹೀಗೆ ಇದನ್ನೀಗ ಹೀಗೆ ಕೊಯ್ಬೋದು. ಕೊಯ್ದು ಹೀಗೆ ಜಾಯಿಕಾಯಿಯನ್ನು ಬೇರೆ ಬೇರೆ ಮಾಡ್ಬೋದು. ಹಾಗೆ ಇದು ರೆಡಿಯಾದಂಥದ್ದು, ಸರಿಯಾದ ಬೆಳವಣಿಗೆ ಆದಂಥದ್ದು.
ಇದನ್ನು ಮತ್ತೆ ಒಣಗಿಸ್ಲಿಕ್ಕೆ,
ಒಣಗಿಸಬೇಕು, ದಿನ ದಿನದ್ದು ದಿನ ದಿನವೇ ಒಣಗಿಸಬೇಕಾಗ್ತದೆ.
ಹಾಂ ಒಣಗಿಸಿ ಮತ್ತೆ
ಒಂದು ಒಂದು ದಿವಸದಲ್ಲಿ ಒಣಗ್ತದೆ ಅದು, ಒಂದೇ ದಿವಸದಲ್ಲಿ. ಈಗ ಡ್ರೈಯರಲ್ಲಿ ಅಥವಾ ಓವನ್ನಲ್ಲಿ ಅಥವಾ ಸೋಲಾರ್ ಗೂಡಲ್ಲಿ ಯಾವುದರಲ್ಲಿ ಆದರೂ ಒಣಗಿಸ್ಬೋದು. ಅದು ಗರಿ ಗರಿ ಆಗ್ತದೆ ಅಷ್ಟೇ ಒಣಗಿ ಆಗುವಾಗ.
ಎಷ್ಟಿದೆ ಸರ್ ಕೆ ಜಿಗೆ
ಇದಕ್ಕೆ ಕೆ ಜಿಗೆ ಒಂದೂವರೆ ಸಾವಿರ ಉಂಟು ಒಂದು ಕೆ ಜಿ.
ಈಗ
ಹೌದು, ಈಗ ಹೀಗೆ ಕಾಯಿಗೆ ಇನ್ನೂರೈವತ್ತು ರೂಪಾಯಿ ಇದೆ ಈ ಕಾಯಿಗೆ.
ಈ ಕಾಯಿಗೆಲ್ಲ? ಇದನ್ನು ಒಣಗಿಸ್ಲಿಕ್ಕೆ ಉಂಟು ಅಲ್ಲ ಹಾಗೆ
ಇದು ಇದೊಂದು ನಾಲ್ಕು ದಿವಸ ಬಿಸಿಲಿಗೆ ಒಣಗಬೇಕಿದು.
ಒಣಗಬೇಕು.
ಅಂದರೆ ಬಿಸಿಲಿನ ಲೆಕ್ಕದಲ್ಲಿ ಆದರೆ ಒಂದು ನಾಲ್ಕೈದು ದಿವಸ ಒಣಗಬೇಕು. ನಾವು ಓವನಲ್ಲಿ ಹಾಕಿದರೆ ಒಂದು ಎರಡು ದಿವಸದಲ್ಲಿ ಆಗ್ತದೆ. ಅಥವಾ ಈ ಡ್ರೈಯರ್ ನಮ್ಮ ಒಳಗೆ ಅಲ್ಲಿ ತೋರಿಸಿದೇವಲ್ಲ, ಅದರಲ್ಲಿ ಎರಡು ದಿವಸ ಹಾಕಿದರೆ ಒಣಗಿ ಬಿಡ್ತದೆ. ಅಂದರೆ ಇದನ್ನು ಉಪ್ಪಿನಕಾಯಿ ಮಾಡ್ತಾರೆ, ಎಳ್ತಂತ ಕೊಯ್ದು ತುಂಡು ತುಂಡು ಮಾಡಿ ಉಪ್ಪಿನಕಾಯಿ ಮಾಡ್ತಾರೆ. ಸ್ವಲ್ಪ ಹುಳಿ ರುಚಿ ಉಂಟು ಅದಕ್ಕೆ.
ಒಂದು ಗಿಡದ ಲೆಕ್ಕ ಏನಾದರೂ ಉಂಟು ಸರ್? ಮಳೆ ಒಂದು ಗಿಡದಲ್ಲಿ ಎಷ್ಟು ಸಾಧಾರಣ ಆಗ್ತದೆ?
ನಮಗೆ ಈ ವರ್ಷದ್ದು ಅಲ್ಲ, ಕಳೆದ ವರ್ಷ ಉತ್ಪತ್ತಿ ಸಾಮಾನ್ಯ ಒಂದು ಕಾಲು ಲಕ್ಷ ಆಗಿದೆ ಕಳೆದ ವರ್ಷ. ಈ ವರ್ಷ ಒಂದು ಅಷ್ಟು ಆಗಲಿಕ್ಕಿಲ್ಲ.
ಎಷ್ಟು ಗಿಡ ಎಷ್ಟು ಗಿಡಗಳಲ್ಲಿ ಸರ್?
ನಮ್ಮದು ಐವತ್ತರಿಂದ ಅರವತ್ತು ಗಿಡ ಇರ್ಬೋದು. ಅಲ್ಲಿ ಎಲ್ಲ ಮರಗಳಲ್ಲಿ ಒಂದೇ ನಮೂನೆ ಫಸಲು ಬರೋದಿಲ್ಲ, ಹೆಚ್ಚು ಕಡಿಮೆ ಇರ್ತದೆ ಇರ್ತದೆ
ಹೆಚ್ಚು ಕಡಿಮೆ ಸಾಮಾನ್ಯ ಒಂದು ಲಕ್ಷದ.
ಹಾಂ, ಒಂದು ಲಕ್ಷದ ಉತ್ಪತ್ತಿ ನಮಗೆ ಇದರಲ್ಲಿ ಜಾಯ್ಕಾಯಲ್ಲಿ ಬರ್ತದೆ. ಇದು ಮಳೆ ಮಾಪನ. ಈಗ ಇವತ್ತು ಇದರಲ್ಲಿ ನೀರೇನಿಲ್ಲ. ದಿನಂಪ್ರತಿ ನಾನು ಬೆಳಿಗ್ಗೆ ಏಳು ಏಳುವರೆಗೆ ಇದರಲ್ಲಿ ಎಷ್ಟು ಮಳೆ ಬಂದಿದೆ ಅಂತ ಅಳತೆ ಮಾಡಿ ವಾಟ್ಸಪ್ಪಲ್ಲಿ ಮತ್ತು ಪುಸ್ತಕದಲ್ಲಿ ಬರೆದಿಡ್ತೇನೆ. ಈಗ ಒಂದು ನಾಲ್ಕು ವರ್ಷ ಆಯಿತು ಈ ವ್ಯವಸ್ಥೆ ಶುರುವಾಗಿ. ಇದರಲ್ಲಿ ಹತ್ತು ಎಮ್ ಎಲ್ ಮಿಲಿಮೀಟ್ರ್ ಇಲ್ಲಿಗೆ ಆಯಿತು. ಇದರಿಂದ ಹೆಚ್ಚಿಗೆ ಆದರೆ ಇದರಲ್ಲಿ ಸಮಲೆ ಅದರಲ್ಲಿ ಬರ್ತದೆ. ಅದರಿಂದ ಇದನ್ನು ಒಂದು ಅಳತೆ ಮಾಡಿ ಚೆಲ್ಲಿ ವಾಪಸ್ ಅಳತೆ ಮಾಡೋದು ಇದರಲ್ಲಿ. ಆಗ ಹತ್ತು, ಇಪ್ಪತ್ತು, ಮೂವತ್ತು, ಮೂವತ್ತೈದು, ನಲ್ವತ್ತು ಅಂತ ಅದರ ಲೆಕ್ಕದಲ್ಲಿ ಮಾಡ್ತೇವೆ.
ಅದರ ಲೆಕ್ಕದಲ್ಲಿ ಒಂದು ದಿವಸ, ಒಂದು ಇವತ್ತು ಬೆಳಗಿಂದ ನಾಳೆ
ಹೌದು, ದಿನಂಪ್ರತಿ ಬೆಳಿಗ್ಗೆ ಬೆಳಗಿನ ಹೊತ್ತು ಮಾಡುವಂಥದ್ದು. ಟೆಂಪರೇಚರ್ ಈಗ ಇಪ್ಪತ್ತೊಂಬತ್ತು ಪಾಯಿಂಟ್ ಮೂರು ಡಿಗ್ರಿ ಸೆಂಟಿಗ್ರೇಡ್ ಇದೆ ಈಗದ ಟೆಂಪರೇಚರ್ ಅದು.
ಟೆಂಪರೇಚರ್.
ಇದು ಅಡಿಕೆ ವಿಂಗಡಣೆ ಮಾಡುವಂಥ ಒಂದು ವ್ಯವಸ್ಥೆ. ಅಡಿಕೆಯನ್ನು ಇಲ್ಲಿ ನಾವು ಬಟ್ಟಿಯನ್ನು ತಂದು ಸುರಿಗಬೇಕು, ಸುರಿದ ಅಡಿಕೆಯನ್ನು ಇಲ್ಲಿ ಸುರಿದ ರಾಶಿ ಹಾಕಿದ ನಂತರ ಇಲ್ಲಿ ನಾವು ಒಂದೊಂದೇ ಅಡಿಕೆಯನ್ನು ವಿಂಗಡಣೆ ಮಾಡೋದು. ಅಲ್ಲಿ ಹಾಳು ಅಡಿಕೆ ಎಲ್ಲ ಇಲ್ಲಿ ಹೆಕ್ಕುವಂಥದ್ದು. ಇಲ್ಲಿ ಹೆಕ್ಕಿದ ನಂತರ ಅದನ್ನು ಬಟ್ಟಿಗೆ ಹಾಕಬೇಕು ಹಾಳು ಅಡಿಕೆಯನ್ನು. ಒಳ್ಳೆ ಅಡಿಕೆಯನ್ನು ಜಾರಿಸಿಬಿಟ್ರೆ ಇಲ್ಲಿ ಗೋಣಿಗೆ ಬಂದು ತುಂಬುತ್ತೆ. ಇಲ್ಲಿ ಗೋಣಿ ಕ ಸುಗಿಸಬೇಕು. ಗೋಣಿಗೆ ತುಂಬಿಸಿದರೆ ಗೋಣಿಗೆ ತುಂಬುತ್ತದೆ, ಕಸಗಳೆಲ್ಲ ಇಲ್ಲಿ ಕೆಳಗೆ ಬೀಳ್ತದೆ. ಮತ್ತು ಈ ವ್ಯವಸ್ಥೆ ಯಾಕೆ ಮಾಡಿದ್ದು ಅಂದರೆ, ನಾನು ನೆಲದಲ್ಲಿ ಕೂತು ನನಗೆ ಹೆಕ್ಕಲಿಕ್ಕೆ ಹೆಕ್ಕಲಿಕ್ಕೆ ಆಗೋದಿಲ್ಲ, ಆ ದೃಷ್ಟಿಯಿಂದ ಈ ವ್ಯವಸ್ಥೆಯನ್ನು ಮಾಡಿದ್ದೇನೆ ನಾನು. ಇದು ಇಲ್ಲಿ ಸಪುರ, ಇಲ್ಲಿ ತೋರ ಯಾಕೆ ಆಯಿತು ಅಂದರೆ, ಒಂದು ಗೋಣಿ ಇರುವಂಥ ಬಕ್ಕಿನ ಗೋಣಿ ಇಪ್ಪತ್ತು ಇಂಚು ಬಾಯಿ ಅಗಲ, ಅದಕ್ಕೆ ಇದು ಹದಿನೆಂಟು ಇಂಚಿಗೆ ಇಟ್ಟು ಇಲ್ಲಿ ವ್ಯವಸ್ಥೆ ಮಾಡಿದೆ. ಅದು ಅದೇ ತೋರ ಬಂದರೆ ಇಲ್ಲಿ ಅಡಿಕೆ ಹಿಡಿಯುವುದಿಲ್ಲ, ಅದಕ್ಕೆ ಬೇಕಾಗಿ ಇಲ್ಲಿ ಸ್ವಲ್ಪ ಅಗಲ ತಗೊಂಡೆ. ಆ ದೃಷ್ಟಿಯಿಂದ ಈ ಆಕೃತಿಯಲ್ಲಿ ಮಾಡಿದೆ. ಇಲ್ಲಿಂದ ಇಲ್ಲಿಗೆ ನಾಲ್ಕು ಇಂಚು ತಗ್ಗು, ಅದು ಯಾಕೆಂದರೆ ಅಡಿಕೆ ಸಲೀಸಿನಲ್ಲಿ ಜಾರಿಕೊಂಡು ಬರಲಿಕ್ಕೆ. ಹಾಗೆ ಇದು ಸೀದಾ ಓಡಿ ಹೋಗದಾಗೆ ಇದೊಂದು ವ್ಯವಸ್ಥೆ. ಇಲ್ಲಿ ಇದನ್ನು ತೆಗೆದ ಕೂಡಲೇ ಅಡಿಕೆ ಕೆಳಗೆ ಜಾರ್ತದೆ, ಸ್ವಲ್ಪ ಮುಟ್ಟಿದ ಕೂಡಲೇ ಅಡಿಕೆ ಕೆಳಗೆ ಹೋಗಿ ಬೀಳ್ತದೆ. ಇದು ಮಾಡಿ ನಾನು ನಾಲ್ಕೈದು ವರ್ಷಗಳು ಕಳೆಯಿತು. ನಾನು ಇದನ್ನು ನನಗೆ ನನ್ನ ಉಪಯೋಗಕ್ಕೆ ಬೇಕಾಗಿ ನಾನೇ ಮಾಡಿದಂಥದ್ದು. ನಾನು ಮಾಡಿದ ನಂತರ ಇಲ್ಲಿ ಒಬ್ಬೊಬ್ಬರೇ ಹೀಗೆ ಬಂದು ನೋಡಿ, ಈಗ ಸಾಮಾನ್ಯ ಇದೇ ಅಳತೆದ್ದು ನಾಲ್ಕೈದು ತಾಲೂಕಿನಲ್ಲಿ ಒಂದು ನೂರರ ಮೇಲೆ ಇದೆ. ಎಷ್ಟೊಂದು ನನಗೆ ಕರೆಕ್ಟ್ ಗೊತ್ತಿಲ್ಲ, ಅಂತೂ ನೂರರ ಮೇಲೆ ಈಗ ಇದೆ. ನಾನು ಅವರಿಗೆ ಅಳತೆ ಕೊಟ್ಟದ್ದು, ಕಾಗದದಲ್ಲಿ ಪೆನ್ನಲ್ಲಿ ಮಾಡಿ ಅಳತೆ ಮಾಡಿ ಕೊಟ್ಟೆ, ಹೀಗೆ ಬರಬೇಕು, ಇಷ್ಟು ಸರಳ ಹಾಕಬೇಕು ಇದಕ್ಕೆ, ಇಷ್ಟು ಅಗಲಕ್ಕೆ ಅಂತ. ಆದರೆ ಪ್ರಥಮ ಮಾಡಿದ್ದು ಇದು, ಈಗ ಪ್ರಥಮ ಮಾಡಿದಂಥ ಇದು ಇದು ಗ್ಯಾಪು ದೊಡ್ಡದಾಯಿತು. ಅಷ್ಟೊತ್ತಿಗೆ ಮತ್ತೆ ವಾಪಸ್ ಎರಡನೇ ಪುತ್ತೂರಿಗೆ ಕೊಂಡೋಗಿ ಇದು ಮತ್ತೊಂದು ಸರಳು ಇದಕ್ಕೆ ಕೊಟ್ಟುಕೊಂಡೆ, ಅಡಿಕೆ ಕೆಳಗೆ ಬೀಳದಾಗೆ. ಈಗ ಸಾಮಾನ್ಯ ಸರಿಯಾಗಿದೆ. ಆನಂತರ ಮಾಡುವ ಹೊತ್ತಿಗೆ ನಾನು ಇದಕ್ಕೆ ಇದರಲ್ಲಿ ಈಗ ಮೂವತ್ತ ನಾಲ್ಕು ಸರಳು ಉಂಟು, ಹೀಗೆ ಮತ್ತೆ ಎರಡು ಸರಳನ್ನು ಜಾಸ್ತಿ ಮಾಡಿದೆ, ಅದು ಮೂವತ್ತಾರು ಸರಳು. ಹಾಗಾಗಿ ಮತ್ತೆ ಮತ್ತೆ ಮಾಡುವಂಥದ್ದಲ್ಲಿ ಈ ತುಂಡು ಸ ಇದನ್ನು ಕೊಡಲಿಲ್ಲ.
ಇದು ಈಗ ಇಲ್ಲಿ ಇಷ್ಟು ಕೊಟ್ಟು ಇಲ್ಲಿ ಯಾಕೆ ಕಡಿಮೆ ಆಗುತ್ತೆ? ಅದೊಂದು
ಇದು ಮತ್ತೆ ಇಲ್ಲಿ ಗ್ಯಾಪ್ ಕಡಿಮೆ ಆಗ್ತದೆ. ಇದು ಇಲ್ಲಿ ಹತ್ತಿರ ಬಂತಲ್ಲ, ಹತ್ತಿರ ಬಂತು.
ಹಾಂ ಹತ್ತಿರ ಬಂತು
ಇಲ್ಲಿ ಅಗಲ ಇದ್ದ ಕಾರಣ ಇಲ್ಲಿ ಗ್ಯಾಪ್ ದೊಡ್ಡದಾಯಿತು, ಅಡಿಕೆ ಕೆಳಗೆ ಬಿದ್ದೋಗ್ತದೆ.
ಅಡಿಕೆ ಬೀಳುವ
ಅದಕ್ಕೆ ಬೇಕಾಗಿ ಆ ತುಂಡು ಇದನ್ನು ಕೊಟ್ಟೆ, ಇಲ್ಲಿ ಬೀಳುವುದಿಲ್ಲ. ಹಾಗೆ ಇದರಲ್ಲಿ ಈಗ ಮೂವತ್ತ ನಾಲ್ಕು ಸರಳುಗಳು ಉಂಟು. ಮತ್ತು ಅನಂತರ ಮಾಡಿದ್ದಕ್ಕೆಲ್ಲ ಮೂವತ್ತಾರು ಸರಳುಗಳುಂಟು ಇದೇ ಅಳತೆಗೆ. ಇದು ಒಂದು ಎಂಟು ವರ್ಷಗಳ ಹಿಂದೆ ಅಡಿಕೆ ಅಂಗಳದಿಂದ ಮೇಲೆ ತರಲಿಕ್ಕೆ ಮಾಡಿದಂಥ ಒಂದು ವ್ಯವಸ್ಥೆ. ನಾವು ಮೊದಲು ಮೆಟ್ಟುಗಲ್ಲಿನಲ್ಲಿ ಅಡಿಕೆಯನ್ನು ಹೊತ್ತುಕೊಂಡು ಲೇಬರ್ ಮೂಲಕ ಮೇಲೆ ಮಾಳಿಗೆಗೆ ಬರ್ತಾಯಿತ್ತು. ಲೇಬರ್ಗಳ ಸಂಖ್ಯೆ ಕಡಿಮೆ ಆಗುವಾಗ ಅವರಿಗೆ ಕಷ್ಟ ಆಗುವ ಕಾರಣ ಅದಕ್ಕೆ ಬದಲಿ ವ್ಯವಸ್ಥೆಯಾಗಿ ಇದೊಂದು ಮಾಡಿದ್ದು. ಇದು ಬೆಂಗಳೂರಿಂದ ನಾನು ತಂದಂಥ ಒಂದು ಮೋಟ್ರು, ಕಾಲು ಎಚ್ ಪಿ ಮೋಟ್ರ್ ಇದು. ಅಲ್ಲಿಂದ ಮೋಟ್ರು ಮಾತ್ರ ತಂದದ್ದು. ಅನಂತರ ಇರುವ ಇದೆಲ್ಲ ಡಿಸೈನ್ ಎಲ್ಲ ನಾನು ಇಲ್ಲಿ ಪುತ್ತೂರಲ್ಲಿ ಹೇಳಿ ಮಾಡಿಸಿದಂಥದ್ದು. ಈಗ ಇದು ಹೀಗೆ ಒಂದು ಸ್ವಿಚ್ ಹಾಕಿತ್ತು. ಆ ನಂತರ ಇಲ್ಲಿ ಇದಕ್ಕೊಂದು ಲಾಕ್ ಇಟ್ಟಿದೆ. ಈ ಲಾಕ್ ತೆಗೆದರೆ ಮತ್ತೆ ಇದು ಯಾವ ಸೈಡಿಗೂ ಟರ್ನಿಂಗ್ ಆಗ್ತದೆ ಫ್ರೀಯಾಗಿ. ಅದು ಲೋಡ್ ಇದ್ದುಕೊಂಡೇ ತಿರುಗ್ತದೆ, ಯಾವ ಹೊಡಿಗೆ ಹೊಡೆಗೂ ಬೇಕಿದ್ರೂ ಬರ್ತದೆ. ಇದು ಗೋಣಿಯನ್ನು ಕಟ್ಟಲಿಕ್ಕಿರುವಂಥ ವ್ಯವಸ್ಥೆ. ಇದು ಒಂದು ಗೋಣಿಗೆ ಆಗಿ ಇಷ್ಟು ಉದ್ದದ ಹಗ್ಗ ಬೇಕಾಗ್ತದೆ. ಆ ಹಗ್ಗದ ಮೇಲೆ ಈ ಗೋಣಿಯನ್ನು ಇಟ್ಟುಕೊಂಡಿತ್ತು.
ಇದು ಸಮಯ ಉಳಿತಾಯಕ್ಕೆ ಬೇಕಾಗಿ ಈ ಒಂದು ವ್ಯವಸ್ಥೆ. ಅಂದರೆ ಕಟ್ಟುವ ಶ್ರಮ ಎಲ್ಲ ಯಾವುದೂ ಇಲ್ಲ, ಸಮಯವೂ ಉಳಿತದೆ. ಅದಕ್ಕೆ ಮತ್ತೆ ಇದನ್ನು ತಂದು ಸಿಕ್ಕಿಸಿತು. ಹೀಗೆ ಇದು ಮೇಲೆಯೂ ಹೋಗ್ತದೆ, ಕೆಳಗೆ ಬರ್ತದೆ. ಇದನ್ನು ಹೀಗೆ ಸಿಕ್ಕಿಸಿಬಿಟ್ಟರೆ ಆಯಿತು, ಮತ್ತು ಯಾವ ಕೆಲಸವೂ ಇಲ್ಲ, ಅದು ಲಾಕು ಬಿಡುವುದಿಲ್ಲ, ಹಿಡ್ಕೊ ಹಿಡ್ಕೊಳ್ತದೆ. ಹೀಗೆ ಇನ್ನೂ ಎತ್ತಿದರೆ ಆಯಿತು. ಹೀಗೆ ಅದು ಓರೆ ಆದರೆ ಏನೂ ತೊಂದರೆ ಆಗೋದಿಲ್ಲ, ಅದು ಮೇಲೆ ಹಾಗೆ ಬರ್ತದೆ. ಹಾಗೆ ಇನ್ನು ಲೋ ನಾವು ಕೈ ಬಿಟ್ಟರೆ ಅದು ಅಲ್ಲೇ ನಿಲ್ತದೆ, ಕೆಳಗೆ ಹೋಗೋದಿಲ್ಲ, ಮೇಲೆಯೂ ಹೋಗೋದಿಲ್ಲ. ಇನ್ನು ಬೇಕಾದ ಅಲ್ಲಿಗೆ ಟರ್ನ್ ಮಾಡಿತು, ಟರ್ನ್ ಮಾಡಿ ಹೀಗೆ ಕೆಳಗೆ ಇಳಿಸಿದರೆ ಆಯಿತು. ಇನ್ನು ಆಯಿತಾ, ಇನ್ನು ಮೇ ಮೇಲೆ ಎತ್ತದೆ ಸ್ವಿಚ್ ಅದರಲ್ಲಿ ಅದರಲ್ಲಿ ಉಂಟು, ಒಂದು ಕೆಳಗೆ ಮೇಲೆ ಅಲ್ಲೇ ಉಂಟು ಸ್ವಿಚ್, ಒಂದರಲ್ಲಿ ಡಬಲ್ ಸ್ವಿಚ್.
ಅದಕ್ಕೆ ಮೇಲೆಗೆ ಸ್ವಿಚ್ಚಲ್ಲಿ
ಮೇಲೆ ಬಂದಂತ ನಾವು ಬಿಟ್ಟರೆ ಸ್ವಿಚ್ ಬಿಟ್ಟರೆ ಅದು ಅಲ್ಲೇ ನಿಲ್ತದೆ. ಈಗ ಒಂದು ಕ್ವಿಂಟಾಲ್ ಇದ್ದರೂ ಅಲ್ಲೇ ನಿಲ್ತದೆ. ಇದರಲ್ಲಿ ಒಂದು ಕ್ವಿಂಟಾಲ್ನವರೆಗೆ ಎತ್ತಲಿಕ್ಕೆ ಆಗ್ತದೆ, ಏನು ತೊಂದರೆ ಆಗೋದಿಲ್ಲ. ನಮಗೆ ಅಷ್ಟು ಉಪಯೋಗ ಬರೋದಿಲ್ಲ, ಒಂದು ಐವತ್ತು ಅರವತ್ತು ಕೆ ಜಿಯಿಂದ ಹೆಚ್ಚಿದಂತ ನಮಗೆ ಇಲ್ಲ ಇಲ್ಲಿ. ಹೀಗೆ ಹೀಗೆ ಇದನ್ನು ತೆಗೆಯಿತು, ಹೀಗೆ ಬಿಡಿಸಿತು, ಓಪನ್ ಆಯಿತು. ಬಹಳ ಸುಲಭದಲ್ಲೇ ಬರ್ತದೆ. ಈಗ ಕಟ್ಟುವುದು ಗಿಡುದು ಯಾವ ಕೆಲಸಗಳು ಇಲ್ಲ. ಹಾಂ, ಇದು ನನ್ನದೇ ಒಂದು ಕಲ್ಪನೆಯಲ್ಲಿ ನಾನು ಮಾಡಿದಂಥದ್ದು. ಹೀಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ತಿರುಗ್ತಾ ಇದೆ. ಹೀಗೆ ಇದರಲ್ಲಿ ಯಾಕೆ ತಿರುಗುದು ಅಂದರೆ ಇಲ್ಲಿ ಬೇರಿಂಗ್ ಉಂಟು, ಬೇರಿಂಗ್ ಇದ್ದ ಕಾರಣ ಹಾಗೆ ಫ್ರೀಯಾಗಿ ಬರ್ತದೆ. ಅದು ಆ ಕ್ವಿಂಟಲ್ ಗೋಣಿದ್ದರೂ ಸಹ ಫ್ರೀಯೇ. ನನಗೆ ಮೋಟ್ರಿಗೆ ಏಳು ಸಾವಿರ ರೂಪಾಯಿ ಆಗಿದೆ, ಏಳು ಸಾವಿರ ರೂಪಾಯಿ ಸ್ಟ್ಯಾಂಡಿಗೆ ಆಗಿದೆ. ಯಾವಾಗ ಏಳು ವರ್ಷಗಳ ಹಿಂದೆ, ಏಳು ಎಂಟು ವರ್ಷಗಳ ಹಿಂದೆ ಅದು. ಈಗ ಸಾಮಾನ್ಯ ಒಂದು ನಲ್ವತ್ತು ಸಾವಿರ ಐದು ಸಾವಿರ ಹತ್ತಿರ ಬರ್ಬೋದು ಇದು. ಇದರಲ್ಲಿ ಈಗ ಜಾಸ್ತಿ ಕೆಪಾಸಿಟಿಯ ವ್ಯವಸ್ಥೆಗಳೆಲ್ಲ ಬಂದಿದೆ. ಆ ಸಮಯದಲ್ಲಿ ಯಾವುದೂ ಇರಲಿಲ್ಲ ನಾನು ಮಾಡುವ ಹೊತ್ತಿಗೆ, ಎಲ್ಲಿ ಯಾರಲ್ಲಿಯೂ ಇಲ್ಲ. ಈಗ ಎಲ್ಲರ ಮನೆಗಳಲ್ಲಿಯೂ ಕೆಲವು ಮನೆಗಳೆಲ್ಲ ನೋಡ್ತಾ ಇದ್ದೇನೆ ನಾನು, ಇದರಿಂದ ಜಾಸ್ತಿ ಕೆಪಾಸಿಟಿದು ಉಂಟು ಈಗ.
ಕೆಪಾಸಿಟಿ ಅಂದರೆ ಈಗ ಇದು ಈ ಪೈಪ್ ಎಲ್ಲ ಜಾಸ್ತಿ
ಈ ಮೋಟ್ರ್ ಶಕ್ತಿ ಅದೆಲ್ಲ ಜಾಸ್ತಿ ಅಲ್ಲ, ಪೈಪ್ ಅದು ಅವರವರಿಗೆ, ಕೆಲವರಿಗೆ ಜನಿಗೆ ಈ ಪೈಪು ಬೇಡ, ಇಲ್ಲಿ ನೇರ ಇದಕ್ಕೆ ಕೊಡ್ಬೋದು. ಸ್ಲ್ಯಾಬೆಲ್ಲ ಇದ್ದರೆ ಸ್ಲ್ಯಾಬಿನ ಹುಕ್ಕಿಗೆ ಕೊಡ್ಬೋದು, ನೇರವಾಗಿ ಇಳಿಸ್ಬೋದು. ಈಗ ಎರಡು ಮೂರು ಮಾಳಿಗೆ ಹೋಗುವಾಗ ಕಟ್ಟಡ ಕಟ್ಟುವವರು ಈಗ ಕೆಳಗಿನಿಂದ ಹೊಯ್ಗೆ, ಸಿಮೆಂಟು, ಕಲ್ಲುಗಳನ್ನೆಲ್ಲ ಇದರ ಮೂಲಕ ಸಾಗಿಸ್ತಾ ಇದ್ದಾರೆ. ಈಗ ಅದು ಕ್ವಿಂಟಲ್ ಲೆಕ್ಕದಲ್ಲಿ ದೊಡ್ಡ ದೊಡ್ಡ ಇದನ್ನು ಬಗೆಟ್ ಮಾಡಿ ಅದು ಆಗ ಇದು ಪವರ್ ಜಾಸ್ತಿ ಬೇಕಾಗ್ತದೆ, ಹಾರ್ಸ್ ಮೋಟ್ರಿನ ಪವರ್ ಜಾಸ್ತಿ ಬೇಕಾಗ್ತದೆ. ಇದೀಗ ಕಾಲು ಎಚ್ ಪಿ, ಒಂದು ಎಚ್ ಪಿ, ಎರಡು ಎಚ್ ಪಿ ಮೋಟ್ರ್ ಹಾಕಿದರೆ ಎರಡು ಮೂರು ಕ್ವಿಂಟಾಲ್ ಒಮ್ಮೆಲೆ ಎತ್ತಿ ಮೇಲೆ ಮೇಲೆ ತರ್ಬೋದು. ಕೆಳಗಿನ ಪೋರ್ಷನ್ನಿಂದ ಮೇಲಿನ ಪೋರ್ಷನ್ನಿಗೆ ಯಾವುದು ಬೇಕಾದ್ರೂ ಸಾಗಿಸ್ಬೋದು.
ಈಗ ಅದು ಎಷ್ಟು ತುಂಬ ಬೇರೆ ಬೇರೆ ವೆರೈಟಿದ್ದು ಬಂದಿದೆ. ಆ ನಾನು ಮಾಡುವ ಹೊತ್ತಿಗೆ ಅದಿರಲಿಲ್ಲ.
ವೀಕ್ಷಕರೇ, ನೋಡಿದ್ರಲ್ಲ ಗಣಪತಿ ಭಟ್ ಎಕ್ಕಡ್ಕ ಇವರ ಸಮಗ್ರವಾದಂತಹ ಕೃಷಿ, ಅದರಲ್ಲೂ ವಿಶೇಷವಾಗಿ ಸಾವಯವ ಕೃಷಿ ಪದ್ಧತಿಯಲ್ಲಿ ಅನೇಕ ಕೃಷಿಗಳನ್ನು ಮಾಡ್ತಾ ಅದರ ಜೊತೆಗೆ ವಿಶೇಷವಾಗಿ ಇವತ್ತು ಪ್ರಾಕೃತಿಕ ಸಂಪನ್ಮೂಲಗಳನ್ನು ಬಳಸಿಕೊಂಡೇ, ಸೂರ್ಯನ ಸೌರಶಕ್ತಿಯನ್ನು ಬಳಸಿಕೊಂಡೇ ನೀರಾವರಿ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಟ್ಯಾಂಕ್ನ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಅದರ ಮೂಲಕ ನೀರು ತೋಟಕ್ಕೆ ಹೋಗುವಂಥದ್ದು ಸ್ಲರಿ ಸಿಸ್ಟಮ್ ಮಾಡಿದ್ದಾರೆ. ಅದರ ಜೊತೆಗೆ ಅನೇಕ ಅವರ ಹೈನುಗಾರಿಕೆಯಲ್ಲಿ ಕೂಡ ದೇಶಿ ತಳಿಗಳನ್ನು ಹಿಡ್ಕೊಂಡು ಹೈನುಗಾರಿಕೆ ಹಾಲಿನ ಉದ್ದೇಶಕ್ಕಾಗಿ ಅಲ್ಲ, ಅದರ ಕೃಷಿಗಾಗಿ ಅವರು ಮಾಡ್ತಾ ಇದ್ದಾರೆ, ಸಾವಯವ ಕೃಷಿಗಾಗಿ. ಅದರ ಜೊತೆಗೆ ಕೃಷಿಕ ಇವತ್ತು ಯಾವತ್ತೂ ಕೂಡ ಸೋಲಬಾರದು ಎನ್ನುವಂಥದ್ದು ಇವರದ್ದು ಒಂದು ಮನದ ಇಂಗಿತ. ಹಾಗಾಗಿ ಇವರು ಅನೇಕ ಏಳೆಂಟು ವರ್ಷಗಳ ಹಿಂದಿನಿಂದಲೇ ಬಹುಶಃ ಒಂದು ಯಾಂತ್ರಿ ಯಾಂತ್ರೀಕೃತವಾದಂಥ ವ್ಯವಸ್ಥೆಗಳನ್ನು ಇವರೊಂದು ಪದ್ಧತಿಯನ್ನು ಮಾಡಿಕೊಂಡಿದ್ದಾರೆ. ಅಡಿಕೆಯನ್ನು ಎತ್ತುವಂಥದ್ದಾಗಿರ್ಬೋದು, ಅಡಿಕೆಯನ್ನು ಹೆಕ್ಕುವಂಥ ವರ್ಗೀಕರಣ ಮಾಡುವಂಥದ್ದಾಗಿರ್ಬೋದು, ಎಲ್ಲವೂ ಕೂಡ ಇವತ್ತು ಕೃಷಿಕ ಇಂತಹ ಒಂದು ಸುಲಭವಾದಂತಹ ವಿಧಾನಗಳನ್ನು ಬಳಸಿಕೊಂಡು ಯಶಸ್ವಿಯಾದಂಥ ಕೃಷಿಯನ್ನು ಮಾಡಬೇಕೆನ್ನುವಂಥದ್ದು ಗಣಪತಿ ಭಟ್ ಎಕ್ಕಡ್ಕ ಇವರು ಕೃಷಿಯನ್ನು ನೋಡಿದಾಗ ನಮಗೆ ಅರಿವಾಗ್ತದೆ. ಇದು ಸುದ್ದಿ ಕೃಷಿ ಲೋಕದ ಇವತ್ತಿನ ಸಂಚಿಕೆಯ ವಿಶೇಷ. ಶಿವಕುಮಾರ್ ಈಶ್ವರಮಂಗಲ, ಕಾರ್ತಿಕ್ ಕರ್ಕೇರ ಹಾಗೂ ಅಶ್ವಥ್ ಶೆಟ್ಟಿ ಜೊತೆಗೆ ಉಮೇಶ್ ಮಿತ್ತಡ್ಕ, suddi news Puttur.
ಹೋ ಹೋ ಕೇಳಿರಣ್ಣು ಕೇಳಿರಕ್ಕೋ ರೈತ ಬಾಂಧವರೇ, ರೈತ ಬಂಧುಗಳೇ, ಕೇಳಿರಣ್ಣೋ ಕೇಳಿರಕ್ಕೋ ರೈತ ಬಾಂಧವರೇ, ರೈತ ಬಂಧುಗಳೇ, ಕೃಷಿಕರ ಮಿತ್ರ ನಮ್ಮ ಎಸ್ ಆರ್ ಕೆ ಲ್ಯಾಡರ್ಸ್, ಕೃಷಿಗೊಂದು ಸೂತ್ರ ನಮ್ಮ ಎಸ್ ಆರ್ ಕೆ ಲ್ಯಾಡರ್ಸ್, ಕೃಷಿಕರ ಮಿತ್ರ ನಮ್ಮ ಎಸ್ ಆರ್ ಕೆ ಲ್ಯಾಡರ್ಸ್, ಕೃಷಿಗೊಂದು ಸೂತ್ರ ನಮ್ಮ ಎಸ್ ಆರ್ ಕೆ ಲ್ಯಾಡರ್ಸ್. ಅಡಿಕೆ ಕೀಳಲು ದೋಟಿ ವಿಧಾನ, ಅಡಿಕೆ ತುಂಬಲು ಟ್ರಾಲಿ ಪ್ರಧಾನ, ಒಂದೊಂದು ಮೆಟ್ಟಿಲು ಸಿಲ್ವರ್ ತೊಟ್ಟಿಲು. ಹಾ ಹೋ ಮೇಲೆ ಕೆಳಗೆ ಹತ್ತಿ ಇಳಿದು ಮಾಡು ನಿನ್ನ ಕಾಯಕ, ಟ್ರಾಲಿಯಲ್ಲಿ ಗೊಬ್ಬರ ಹಾಕಿ ಕೃಷಿಯ ಮಾಡು ಸೇವಕ. ಆಳು ಕಾಳು ಕಡಿಮೆ ನಿನಗೆ ನೀನೆ ದುಡಿಮೆ, ಮನಸ್ಸಿದ್ದರೆ ಮಾರ್ಗ ಮರವೇರಲು ಸ್ವರ್ಗ. ಆಳು ಕಾಳು ಕಡಿಮೆ ನಿನಗೆ ನೀನೆ ದುಡಿಮೆ, ಮನಸ್ಸಿದ್ದರೆ ಮಾರ್ಗ, ಮರವೇರಲು ಸ್ವರ್ಗ. ಕಾಳು ಮೆಣಸು ವಿಂಗಡಿಸಲು ನಮ್ಮ ಪೆಪ್ಪರ್ ಡಿ ಕೋನಿಂಗ್ ಮೆಷೀನ್. ಅಡಿಕೆ ಮರಕ್ಕೆ ಔಷಧಿ ಹೊಡಿಸಲು ಎಸ್ ಆರ್ ಕೆ ಉಪಕರಣಗಳು. ಸಿಂಗಲ್ ವೀಲು, ಡಬ್ಬಲ್ ವೀಲು, ಥರ ಥರ ಟ್ರಾಲಿ ಹೊರಟಿವೆ ರ್ಯಾಲಿ. ಮನೆಗೆ ಏಣಿ, ಕುದುರೆ ಏಣಿ, ಮನೆ ಮನೆಗೂ ತೆನೆ ತೆನೆಗೂ ಬಣ್ಣ ಬಳೆಯಲು ಬದುಕು ನಡೆಯಲು. ಗೃಹೋಪಯೋಗಿ ಕೃಷಿಯಲ್ಲಿ ಭಾಗಿ, ಎತ್ತರಕ್ಕೆ ಎತ್ತರ, ಉತ್ತರಕ್ಕೆ ಉತ್ತರ, ನಮ್ಮ ಎಸ್ ಆರ್ ಕೆ ಲ್ಯಾಡರ್ಸ್. ಎಲ್ಲೆಲ್ಲೂ ಲೀಡರ್ಸ್, ಎಲ್ಲೆಲ್ಲೂ ಲೀಡರ್ಸ್. ನಮ್ಮ ಪುತ್ತೂರು ಪುರದೊಳಗೆ ಸುತ್ತೇಳು ಸ್ವರದೊಳಗೆ ಕೇಳಿರಣ್ಣು ಕೇಳಿರಕ್ಕೋ ರೈತ ಬಾಂಧವರೇ, ರೈತ ಬಂಧುಗಳೇ, ರೈತ ಬಾಂಧವರೇ, ರೈತ ಬಂಧುಗಳೇ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.